ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಏನಂದರೆ, ಇತ್ತೀಚೆಗೆ ಒಂದು ವಾರದ ಹಿಂದೆ ಸಚಿನ್ ಶಂಕರ್ ಅಂತ ಒಬ್ಬರು ಇನ್ಸ್ಟಾಗ್ರಾಮಲ್ಲಿ ಒಂದು ವಿಡಿಯೋ ಹಾಕಿದರು. ಇಲ್ಲೇ ಶಾಂತಿಗ್ರಾಮದ ಹತ್ರ ಇರೋ ಹೊಳಲು ಅನ್ನೋ ಒಂದು ಊರಲ್ಲಿ ಒಂದು ನರಸಿಂಹಸ್ವಾಮಿ ದೇವಸ್ಥಾನ ಇದೆ, ಹೊಯ್ಸಳರ ಕಾಲದ್ದು. ಅದು ಸಂಪೂರ್ಣವಾಗಿ ಹಾಳು ಬಿದ್ದೋಗೈತೆ ತುಂಬ ವರ್ಷಗಳಿಂದ. ಅದನ್ನು ಜೀರ್ಣೋದ್ಧಾರ ಮಾಡಬೇಕು ಅಂತ ಅವರು ವಿಡಿಯೋದಲ್ಲಿ ತೋರಿಸಿದ್ರು. ಒಂದು ಸ್ವಲ್ಪ ಸ್ವಾಮಿಗೆ ಪೂಜೆ ಎಲ್ಲ ಮಾಡಿಬಿಟ್ಟು ಇವಾಗ ಮೊನ್ನೆ ತಾನೇ ಅವ್ರನ್ನ ಫೋನ್ ಮಾಡಿ ಕಾಂಟ್ಯಾಕ್ಟ್ ಮಾಡಿದ್ದೆ ಅದ್ರ ಬಗ್ಗೆ ವಿಚಾರಿಸೋಕ್ಕೆ ಅಂತ. ಈಗ ಹಂಗಾಗಿ ಅದೇ ದೇವಸ್ಥಾನ ನೋಡ್ಕೊಬರೋಕ್ಕೆ ಅಂತ ನಾನು ಮತ್ತು ನಮ್ಮ ಮುನ್ವಿತ್ ಅವರು ಹೋಗ್ತಾ ಇದ್ದೀವಿ. ಇವಾಗ ಆಗಲೇ ನಾವು ಶಾಂತಿಗ್ರಾಮದ ಹತ್ರ ಹತ್ರ ಬಂದಿದ್ದೀವಿ. ಇನ್ನೇನು ಒಂದು ಇಲ್ಲಿಂದ ಒಂದು 10 ಕಿಲೋಮೀಟ್ರ್ ಇದೆ, ಹೋಗಿ ನೋಡ್ಕೊಬಿಟ್ಟು ತೋರಿಸ್ತೀನಿ ಅದ್ರ ಪರಿಸ್ಥಿತಿ ಏನೇನಾಗಿದೆ ಅಂತ. ನಡಿಯಾ. ಇವಾಗ ದೇವಸ್ಥಾನದ ಹತ್ರ ಬಂದಿದ್ದೀವಿ. ಆ ದೇವಸ್ಥಾನದ ಪರಿಸ್ಥಿತಿ ನೋಡಿ ಹಿಂಗಾಗೈತೆ. ಇಲ್ಲಿ ನೆಲದಕ್ಕಿಂತ ಮರಗಳೆಲ್ಲ ದೇವಸ್ಥಾನದ ಟಾಪಲ್ಲೇ ಬೆಳೆದ್ಬಿಟ್ಟವೆ. ಆ ವಿಡಿಯೋದಲ್ಲಿ ನೋಡಿದ್ಕಿಂತ ಒಂದು ಸ್ವಲ್ಪ ಕ್ಲೀನ್ ಮಾಡವ್ರೆ. ಇಲ್ಲಂತೂ ದೊಡ್ಡ ಅರಳಿ ಮರನೇ ಬೆಳ್ಕೊಂಡೈತೆ. ಫುಲ್ ಗೋಡೆಗಳೆಲ್ಲ ಕುಸ್ದೋಗವೆ. ಆಗಿದ್ದೀವಿ.
ಏನು ಈ ಥರ ಬೆಳೆದೈತಿ ಇಲ್ಲಿ?
ಈ ಕಡೆ ಎಲ್ಲ ಹಾಳು ಸುರಿದು ಹೋಗೈತೆ. ಕೆತ್ತನೆಗಳು ಯಾವೂ ಇಲ್ಲ, ಆದರೆ ದೇವಸ್ಥಾನ ನೋಡೋಕೆ ಚೆನ್ನಾಗೈತೆ, ಮೇಂಟೈನ್ ಆಗಿಲ್ಲ ಅಷ್ಟೇ. ಇಲ್ಲಿ ನೋಡಿ ಎಷ್ಟು ದೊಡ್ಡ ಮರ ಬೆಳೆದೈತೆ. ಈ ಮರನೇ ಹೇಳುತ್ತೆ ದೇವಸ್ಥಾನ ಎಷ್ಟು ವರ್ಷದಿಂದ ಹಿಂಗೆ ಹಾಳು ಬಿದ್ದೈತೆ ಅಂತ.
ಆರು ಎಂಥದ್ದು ಇದು ಮರ ಒಳ್ಳೇದು.
ಇಷ್ಟಿದ್ರೂ ಒಳಗಡೆ ಮಾತ್ರ ಚೆನ್ನಾಗಿದೆ, ಪೂಜೆ ಎಲ್ಲ ಮಾಡ್ತವ್ರೆ. ಈಗ ತಾನೇ ನೋಡ್ಕೊಬಂದೆ. ಬನ್ನಿ ಹಂಗೆ ತೋರಿಸ್ತೀನಿ ಒಳಗಡೆ ಹೆಂಗೈತೆ ಅಂತ. ಆಚೆ ಮಾತ್ರ ಇನ್ನು ಯಾವಾಗ ಬಿದ್ದೋಗುತ್ತೋ ಗೊತ್ತಿಲ್ಲ. ಸ್ವಲ್ಪ ಮೇಲಿರೋ ಮರಗಳನ್ನ ಕೊಚ್ಚಿದ್ದಾರೆ, ಅದ್ರ ಬೇರುಗಳೆಲ್ಲ ದೇವಸ್ಥಾನದ ಒಳಗಡೆನೇ ಹೋಗವೆ. ಇದ್ರ ಇತಿಹಾಸ ಏನೋ ನನಗೂ ಗೊತ್ತಿಲ್ಲ, ನಾನು ಇವತ್ತೇ ಬಂದಿದ್ದು ನೋಡೋಕ್ಕೆ. ಅದು ತಿಳ್ಕೊಬಿಟ್ಟು ಅದ್ರ ಬಗ್ಗೆ ಮಾಹಿತಿನ ತಿಳಿಸ್ತೀನಿ. ಈಗ ಫಸ್ಟು ಒಳಗಡೆ ನೋಡ್ಕೊಬರೋಣ. ಒಳಗಡೆ ಇನ್ನೊಂದು ಸ್ವಲ್ಪ ಗುಡಿಸ್ಬೇಕು. ಪೂಜೆ ಮಾತ್ರ ಚೆನ್ನಾಗಿ ಮಾಡೋರೆ.
ಇಲ್ಲಿ ಕೆತ್ತನೆ ಐತೆ ಅಲ್ಲಿ.
ಒಳಗಡೆ ಒಂದು ಸ್ವಲ್ಪ ಕೆತ್ತನೆಗಳಿದ್ದಾವೆ, ಎಲ್ಲ ನೀಟ್ ಮಾಡಬೇಕು.
ಇಲ್ಲಿ ನೋಡಿ, ಇಲ್ಲಿ ಬೇರೆ ಹೆಂಗ್ ಬಂದೈತೆ.
ಪರವಾಗಿಲ್ಲ, ಅವತ್ತು ಅವ್ರು ವಿಡಿಯೋ ಹಾಕಿದ್ಕಿಂತ ಇವತ್ತು ಒಂದು ರೇಂಜಿಗೆ ಕ್ಲೀನ್ ಮಾಡಿದ್ದಾರೆ. ಇದನ್ನು ಇನ್ನೂ ನೀಟಾಗಿ ರೆಡಿ ಮಾಡಬೇಕು. ಇವಾಗ ದೇವಸ್ಥಾನನೆಲ್ಲ ನೋಡಾಯಿತು ನಿಮಗೂ. ಇವಾಗ ನೋಡಿದ್ರಲ್ಲ ದೇವಸ್ಥಾನದ ಸ್ಥಿತಿ ಹೆಂಗಿದೆ ಅಂತ. ಆದಷ್ಟು ಬೇಗ ಒಂದು ಸ್ವಲ್ಪ ಜೀರ್ಣೋದ್ಧಾರ ಮಾಡಿಸ್ಬೇಕು. ಜಾಸ್ತಿ ಏನಿಲ್ಲ ಅಂದರೂ ಅದು ಬೆಳೆದಿರೋ ಗಿಡಗಳನ್ನ ಮತ್ತು ಸುತ್ತ ಎಲ್ಲ ಕ್ಲೀನ್ ಮಾಡಿ ಮೇಲೆ ಬೆಳೆದಿರೋ ಬೇರುಗಳನ್ನೆಲ್ಲ ಕಿತ್ತಾಕಬೇಕು. ಇವಾಗ ಅದಕ್ಕೆ ಅಂತ ನಾವು ಅವರು ಸ್ವಲ್ಪ ಹುಡುಗರನ್ನ ಸೇರಿಸ್ತಾ ಇದ್ದೀವಿ. ಆಸಕ್ತಿ ಇದ್ದವ್ರಿಗೆ ಅಲ್ಲಿ ವಾಟ್ಸಪ್ ಲಿಂಕ್ನ ಕಳಿಸಿರ್ತೀನಿ, ಅದಕ್ಕೆ ಬೇಕಾದ್ರೆ ಜಾಯ್ನ್ ಆಗ್ಬೋದು. ಇದನ್ನು ಒಂದು ತಿಂಗಳೊಳಗಡೆ ಮಾಡಬೇಕು ಅಂತ ಇದ್ದೀವಿ. ನೋಡೋಣ ಎಷ್ಟು ಬೇಗ ಸಾಧ್ಯ ಆಗುತ್ತೆ ಅಷ್ಟು ಬೇಗ ಮಾಡ್ತೀವಿ. ಇನ್ನು ಮಿಕ್ಕಿದ ವಿಷಯನ ವಾಟ್ಸಪ್ ಗ್ರೂಪಿಗೆ ಜಾಯ್ನ್ ಆಗಿ ಅಲ್ಲಿ ಅಪ್ಡೇಟ್ನ ಕೊಡ್ತಾ ಇರ್ತೀನಿ. ಮತ್ತು ಈ ವಿಡಿಯೋನ ಲೈಕ್ ಮಾಡಲಿಲ್ಲ ಅಂದರೂ ಬೇಜಾರಿಲ್ಲ, ಆದಷ್ಟು ಶೇರ್ ಮಾಡಿ. ಅದರಲ್ಲೂ ಹಾಸನ ಸುತ್ತಮುತ್ತ ಇರೋರಿಗೆ ಜಾಸ್ತಿ ರೀಚ್ ಆಗಬೇಕಿದು. ಇನ್ನು ಮುಂದಿನ ವೀಡಿಯೋದಲ್ಲಿ ಸಿಗೋಣ. ಬೈ.